ಫೋಟೋಗಳು ಅದಕ್ಕೆ ಬರ್ತಿರೋದು.
ನೋಡ್ರಿ, ಸೋಮಣ್ಣ ಒಬ್ಬನಿಗೆ ಹೇಳೋದಿಲ್ಲ ನಾನು, ಒಂದು ನಾಲ್ಕೈದು ಜನಕ್ಕೆ ಇವರು ಒಳ್ಳೆಯವರು, ಇವರು ಒಳ್ಳೆಯವರು, ಇವರು ಒಳ್ಳೆಯವರು ಅಂತ ಹೇಳ್ತೀನಿ. ಅಮಾಂಗ್ ದೆಮ್ ಯಾರು ಎಕ್ಸ್ಪೀರಿಯನ್ಸ್ ಅಂದರೆ ಸೋಮಣ್ಣ ಅಂತ ಹೇಳಲೇಬೇಕಾಗ್ತದೆ. ಹೇಳಿದ್ದೀನಿ ಬಿಟ್ಟರೆ ನಾನು ಇನ್ನೊಬ್ಬರ ಬಗ್ಗೆ ಹೇಳೋಕ್ಕೆ ಹೋಗೋದಿಲ್ಲ ನಾನು.
ಯಾರಿಗೆ ಸಿಗ್ಬೋದು ಸರ್ ಟಿಕೆಟು? ಸೋಮಣ್ಣ ಅವ್ರಿಗೆ ಏನು ಅಶ್ಯೂರ್ ಸಿಕ್ಕಿದೆಯಾ ಸರ್ ಏನಾದರೂ?
ಅಲ್ಲ, Tumkur ಇಗೆ ಲೋಕಲೈಟ್ಸ್ ಬಿಟ್ಟು ಹೊರಗಡೆಯವ್ರಿಗೆ ಯಾಕೆ ಜಾಸ್ತಿ ಒತ್ತಡ ಪ್ರಾಮಿನೆನ್ಸು ಅಂತ?
ಈಗ
ಲೋಕಲ್ ಅಭ್ಯರ್ಥಿಗಳಿಲ್ವಾ ಅಂತ?
ಸೋಮಣ್ಣ ಈಗ ಸೋಮಣ್ಣ ಒಂದು ಥರದಲ್ಲಿ Tumkuru ಇಗೆ ಸೇರಿದಂಥವನು. ಯಾಕೆಂದರೆ ಮೂರು ಸಾರಿ ಇಲ್ಲಿ ಜಿಲ್ಲಾ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ಜಗಜ್ಜನಿತವಾಗಿದ್ದಾರೆ. ನಾನು ಚುನಾವಣೆಯಲ್ಲಿ ನಾನೆಲ್ಲ ಗೆಲುವು ಅವ್ರದ್ದು ಮೊನ್ನೆ ನಿಮ್ಗೆ ಗೊತ್ತಿದೆ, ಶಕ್ತಿ ಸೋಮಣ್ಣ ನಿಮಗೆಲ್ಲ ಗೊತ್ತಿದೆ. ಆದ್ದರಿಂದ ನಮ್ಮ ಈ ಕ್ಷೇತ್ರಕ್ಕೆ ಅವ್ರು ಬಂದರೆ ಒಳ್ಳೆಯದು. ಅವರು ಬಿಟ್ಟರೆ ಇನ್ನೊಬ್ರು ಒಳ್ಳೆಯದಿದ್ರು ಕೂಡ ನಮ್ಮ ನಮ್ಮ ಜಿಲ್ಲಾ ಅಧ್ಯಕ್ಷರು ಮಾಡಿದ್ದೀನಿ. ಇನ್ನೊಬ್ಬರು ನಮ್ಮ ಇವರಿದ್ದಾರಲ್ಲ ಚಿದಾನಂದ, ಅವನು ಪಾಪ ಹೋರಾಟಗಾರ, ಮಾಡ್ತಾವನೆ, ಏನೋ ಮಾಡ್ತಾನೆ ಪಾಪ.
ಚಿದಾನಂದ್
ಅವನ ಲೆವೆಲಲ್ಲಿ ನಾನು ಯಾಕೆ ಡಿಸ್ಕರೇಜ್ ಮಾಡಲಿ? ಅದಕ್ಕೆಲ್ಲ ಕೆಲವು ಜನ ನಮ್ಮದೇ ಆಗಿರ್ತಕ್ಕಂಥ ಅವ್ರ ಹೆಸರನ್ನು ಕೇಳೋಕೆ ಹೋಗಬೇಡಿ, ಅವ್ರಿಗೆ ಕೊಡಬೇಡಿ ಅಂತಲೂ ಹೇಳಿದ್ದೀನಿ.
ಸರ್ ಈಗ ಮಾಧುಸ್ವಾಮಿಯವರು
ಸರ್, ಋಣ ತೀರ್ಸಕ್ ಮುಂದಾಗಿದ್ರ ಅಂತ ಸೋಮಣ್ಣವ್ರ ಋಣ ನಿಮ್ಮ ಮೇಲೆ ಐತೆ, ಋಣ
ಋಣಲ್ಲ ವಿಶ್ವಾಸ, ಋಣ ಮತ್ತು ಕಕ್ಷಿ ಪ ಈಗ ಹೋಗಿ ಗೋವಿಂದರಾಜನಗರ ನೋಡಿ ಸೋಮಣ್ಣ ಏನೊಂದು ಗೊತ್ತಾಗ್ತದೆ. ಕೆಲಸಗಾರಗೆ ಕೊಡ್ಬೇಕು ಯಾವಾಗಲೂ. ಕೆಲಸ ಮಾಡ್ತಾರೆ ಮನೆಗೆ ಹೋಗಿಬಿಟ್ಟೆಲ್ಲ ಕೂತ್ಕೊಂಡು ಮಲಗಿದ್ದಾರೆ, ಕೊಟ್ಟೇನು ಮಾಡ್ತೀರಿ?
ಸರ್ ಮಾಧುಸ್ವಾಮಿ
ಮಾಧುಸ್ವಾಮಿ ಕೊಡ್ಬೇಡ್ರಿ ಅಂತ ಹೇಳಿದಿರಾ?
ಹಾಂ, ಕೊಡಬೇಡಿ ಅಂತ ಹೇಳಿಲ್ಲ.
ಮಾಧುಸ್ವಾಮಿ ಕೊಡ್ಬೇಡ್ರಿ ಅಂತ ಹೇಳಿದಿರ?
ಅವ್ರ ಅಭಿಪ್ರಾಯ ಅವ್ರ ಅಭಿಪ್ರಾಯ ಏನಂದಾಗ ನಾನು ನೋ ಕಾಮೆಂಟ್ಸ್ ಅಂದೆ ಅಷ್ಟೇ.
ಸರ್ ಈಗ ಅವರು ನಾನು ಟಿಕೆಟ್ ಆಕಾಂಕ್ಷಿ, ನಾನು ಇಲ್ಲೇ ಸ್ಥಳೀಯ, ಸೋಮಣ್ಣ ಹೊರಗಡೆಯವರು ಅಂತ.
ಅವ್ರು ಹೇಳ್ಕೊಂತಾರೆ ಸ್ಥಳೀಯರು ಯಾರು ಅಂತ ಇಲ್ಲಿಯ ಎಲ್ಲ ಹಂಗೆ ಒಳ ಹೊರ್ಗಡೆಯವ್ರಿಗೆ ಯಾರ್ಯಾರಿಗೆ ಕೊಟ್ಟವ್ರೆ, ಯಾರಿಗೆ ಕೊಟ್ಟಿಲ್ಲ.
ಅಲ್ಲ, ಯಡಿಯೂರಪ್ಪ ಅವರು ಹೇಳೋರಂತಲ್ಲ ಸೊ ಮಾಧುಸ್ವಾಮಿ ಅವ್ರಿಗೆ ಓಡಾಡಿ ಅಂತ ಹೇಳಿ.
ಸರಿ, ಮೈಸೂರು ಈಗ ಹೋಗಿ ಯಡಿಯೂರಪ್ಪನ ಕೇಳಿ ಏನು ಹೇಳ್ತಾರೆ, ಈಗ ಹೋಗಿ ಕೇಳ್ರಿ.
ಈಗ ಚೇಂಜ್ ಚೇಂಜ್ ಆಗಿದಾರ
ಅಯ್ಯರಾಮ, ನನಗೇನು ಗೊತ್ತು, ಹೋಗಿ ಕೇಳೋರ್ನ.
ಅಲ್ಲ, ನೀ ನೀವೇ ಅಧ್ಯಕ್ಷ, ಜಿಲ್ಲಾ ಅಧ್ಯಕ್ಷರು ಮಾಡಿದ್ರಿ ಕರ್ಕೊಂಬಂದು ಕೆಲವ್ರನ್ನೆಲ್ಲ. ಆಮೇಲಿಂದ ನೀವೇನೇ ಕೆಲವ್ರನ್ನೆಲ್ಲ ಬೆಳೆಸಿದ್ರಿ Tumkuru ಲ್ಲಿ. ಅವ್ರೆಲ್ಲಾನು ಈಗ ನಾನು ಎಂ ಪಿ ಆಗಬೇಕು, ಎಂ ಪಿಗೆ ಹೋಗ್ಬೇಕು ಅಂದ್ರೆ ಎಲ್ಲರೂ.
ಹೂನಪ್ಪ ನೋಡ್ರಿ, ಯಾವಾಗ ಆಕಾಂಕ್ಷೆ ಒಂದು ಹೆಣ್ಣಿದ್ರೆ ಎಲ್ಲರಿಗೂ ಆಕಾಂಕ್ಷೆ, ನಾನು ಮದುವೆ ಆಗ್ಬೇಕು, ನಾನು ಮದುವೆ ಆಗ್ಬೇಕು, ನಾನು ಮದುವೆ ಆಗ್ಬೇಕು ಅಂತ. ಅದು ನಾನು ಬೇಡ ಅಂತ ಹೇಳಿದ್ರೆ ತಪ್ಪಾಗಲ್ವಾ? ಅವ್ರವ್ರ ಅದೃಷ್ಟಲ್ಲೇ ಇರ್ತೇವೆ, ಹೋಗಿ ಮಾಡ್ತಾರೆ. ಕೊನೆಗೆ ಯಾರು ಗಣೆ ಬರೋದು? ಈಗ ಮೊನ್ನೆ ರಾಜ್ಯಸಭಾ ಮೆಂಬರು ಯಾರಿಗೆ ಕೊಟ್ಟರು? ಎಲ್ಲರೂ ಹೇಳ್ತಾರೆ ರಾಜೀವ್ ಚಂದ್ರಶೇಖರ್ಗೆ ಆಗೇ ಹೋಯ್ತು ಅಂತ. ಆಯಿತಾ?
ಈಗ Tumkuru ಹೆಣ್ಣ ಯಾರಿಗೆ ತೋರಿಸಿದ್ರ?
ಸರ್? ಈಗ
ಯಾವ ಗಂಡಿಗೆ ತೋರಿಸಿದ್ರ ಸರ್?
ಹಾಂ,
ಈ Tumkuru ಹೆಣ್ಣ ಯಾವ ಗಂಡಿಗೆ ತೋರಿಸಿದ್ದೀರಾ?
ಎಲ್ಲರೂ ನೋಡ್ಕೊಂಬತ್ತಾವ್ರಿ ಇನ್ನು ಅಷ್ಟೇ, ಇನ್ನು ಆಡ್ಬೇಕಲ್ಲ.
ಯಾರಿಗೆ ಮದುವೆ ಮಾಡಿಸ್ತೀರ
ಅದು ಕೊನೆಗೆ ಹೇಳ್ತೀನಿ.
ಈಗ ಮಾಧುಸ್ವಾಮಿ ಅವ್ರಿಗೆ ಕೊಡ್ಬೇಕಾ ಕೊಡಬಾರ್ದು ಸರ್ ಟಿಕೆಟು? ಕೊಟ್ರೆ ನೀವೇ ಸಪೋರ್ಟ್ ಮಾಡ್ತೀರಾ ಹಿಂಗೆ?
ನಾ ನಾನು ಸಪೋರ್ಟ್ ಮಾಡಲ್ಲ ಅವ್ರಿಗೆ. ಯಾಕೆಂದರೆ ಒಂದು ಪತ್ರಿಕೆ ಬರೀರಿ, ಚಿಂತೆ ಇಲ್ಲ, ಅದು ಕಾಮೆಂಟ್ ಮಾಡಲಿ. ಎರಡು ದಿನ ಆಗಿತ್ತು ಮಂತ್ರಿಯಾಗಿ, ಮೂರನೇ ದಿನ ನಾನು ಅವ್ರ ಆಫೀಸ್ಗೆ ಹೋದೆ. ಆಫೀಸ್ಗೆ ಹೋದರೆ ಪ ನಿಮ್ಮಂಥವ್ರು ಯಾರೋ ಪ್ರೆಸ್ನವ್ರ ಜೊತೆ ಒಬ್ಬ ಹುಡುಗ ಅವ್ನಿಗೇನು ಮಾತಾಡ್ತಿದ್ರು ಅಂತ ಕಾರಣ, ಅವನೇ ಪ್ರೆಸ್ಸೇನೋ ಇರಬೇಕು, ಏನು ಮಾತಾಡೇನೋ ಆಗ್ತಾರೆ ಅಂತ ಒಳಗೆ ಹೋಗಿ ಚೇಂಬರಾಗ ಕುಂತ್ಕೊಂಡೆ, ಆಂಟಿ ಚೇಂಬರಾಗೆ. ಹದಿನೈದು ನಿಮಿಷ ಆಯಿತು, ಇಪ್ಪತ್ತು ನಿಮಿಷ ಆಯಿತು, ಇಪ್ಪತ್ತೈದು ನಿಮಿಷ ಆಯಿತು. ಅವ್ನು ಯಾರೋ ಕರೆಸಿ ಏನು ಮಾಡ್ತಾರೆ ಹೇಳ ಅಂದರೆ, ಯಾರೋ ಆರ್ ಶಿವಾನಂದ ಸರ್ ಸುಮ್ಮನೆ ಕುಂತವ್ರೆ ಅಂದರು. ಸೀದಾ ಎದ್ದು ಬಂದು ಯಾಕೆ ಹೋಗ್ತೀಯ ಅಂತ ಕೇಳಿಲ್ಲ. ಅವತ್ತೇ ಕೊನೆ ಅವ್ರ ಆಫೀಸ್ಗೆ ಹೋಗಲಿಲ್ಲ, ಅವ್ರು ಮಾತು ಆಡಿಸಿಲ್ಲ ನಾನು. ಇಲ್ಲ ಯಾವ್ದಾರ ಒಂದು ಅಕೇಶನ್ ಇಲ್ಲ ಬಂದ ಮೀಟಿಂಗ್ ಗೊತ್ತಲ್ಲ, ಅದಿರ್ಬೋದು ಹೊರತು ವೈಯಕ್ತಿಕ ನಮಗೆ ಏನಿಲ್ಲ. ಒಬ್ಬ ಸೀನಿಯರ್ ಎಂ ಪಿ ಅವ್ರ ಆಫೀಸ್ಗೆ ಹೋದರೆ ಮಾತಾಡ್ಸಲೇ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಅವನು ಯಾವ ಥರ ಇರಬೇಕು ಅನ್ನೋ ಲೆಕ್ಕ ಹಾಕಿ ಕೇಳೋದ್ರಿಂದ ನಮಗೆ ವೈಯಕ್ತಿಕವಾಗಿ ನನಗೆ ಅವ್ರು ಇಡಿಸ್ಲಿಲ್ಲ, ಅವ್ರು ಏನಿಲ್ಲ.
ಅಲ್ಲ, ಮಾಧುಸ್ವಾಮಿ ಅವರು ಆ ಥರ ಏನು ಮಾಡಿ ಆ ಥರ ನಾನು ಯಾವುದು ಮಾಡಿಲ್ಲ, ನನಗೆ ಯಾವುದು ಅದು ನೆನಪಿಲ್ಲ, ನಾನು ಹಂಗೆಲ್ಲ ಮಾಡಿಲ್ಲ ಅಂತ
ಮೊದಲಿಂದಲೂ ನಮ್ಮ ಮೊದಲಿಂದ ಮ ಯಾ ಯಾವ್ದಾರ ದೇವರಪ್ಪ ಅವರು ಇದ್ದರೆ ಅವ್ರ ಮುಂದೆ ಹೇಳಿ, ಸಾಯಿಬಾಬನ ಮುಂದೆ ಹೇಳಿ ಸಾಕು, ನಾನು ಒಪ್ತೀನಿ. ನಾನು ಹೇಳ್ತೀನಿ, ಇವ್ ಇವ್ರು ಮಾತಾಡ್ತಿಲ್ಲ ಒದ್ದು ಓಡಿಸಿರೋ ನನಗೆ ಏನಿದು ಮಾತಾಡ್ತಿದ್ದೀರಾ, ನಾನೇನು ಜವಾಬ್ದಾರಿ ಇಲ್ದೇ ಮನುಷ್ಯ ಅಂತ ತಿಳ್ಕೊಂಡಿದ್ದೀರಾ?
ಅವ್ರು ಅವರೇ ಹೇಳಿದ್ದು ಸರ್ ಆ ಥರ.
ಅರೇ ನಾನೇನು ಒಮ್ಮೆ ದ್ವೇಷ ಇರ್ತೈತೇನ್ರಿ? ಹಿಂಗೆ ಕುಂತಿದ್ರು ಆ ಹುಡುಗ ಅಲ್ಲೇ ಕುಂತಿದ್ದ, ನಾನು ಸೀದಾ ಇಲ್ಲೇ ಒಳಗೆ ಹೋದೆ, ಏನೋ ಮಾತಾಡ್ತಿಲ್ಲ, ಒಳಗಡೆ ಬರ್ತಾರೆ ಬರ್ತಾರೇನೋ ಅಂದ್ಕೊಂಡು ನಾನು ಹೋಗಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕುಂತಿದ್ದೆ, ಎದ್ದು ಬಂದಪ್ಪ ಮಾತಾಡ್ತಿಲ್ದ. ಇದೊಂದು ಇನ್ಸಿಡೆಂಟು, ಮಿಗ್ದವೆಲ್ಲ ಬಿಡಿ.
ಏಟ್ ಮಾಡ್ಕೊಂಡು ಮಾಡ್ತಾರೆ.